ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಮುನ್ಸಿಪಲ್ ಗ್ರೌಂಡ್ನಲ್ಲಿ ವಾಕ್ ಮಾಡಕ್ಕೆ ಬಂದಿದ್ವಿ. ಧೂಮ್ದಾರಿ ಈಶ್ವರಿ ತುಂಬಿರೋದು Ballari ಫಸ್ಟ್ ಟೈಮ್ ಇದೆ ನೋಡ್ತಾ ಇರೋದು ನಾವು. ಯಾವತ್ತು ಈ ತರ ನೋಡ್ತಾ ಇರ್ಲಿಲ್ಲ.
ತುಂಬಾ
ಇದೊಂದು ವಿಸ್ಮಯ ಅಂತ ಕಾಣ್ತದೆ ಅಂತ ಹೇಳ್ತೀನಿ.
ಗೈಸ್, ಇವತ್ತು Ballari ಎಲ್ಲ ತುಂಬ ತಣ್ಣಗಿದೆ. ನಮಗೆ ಇವತ್ತು ಫಸ್ಟ್ ಟೈಮ್ ಹಿಂಗ ಮಂಜುಗಳೆಲ್ಲ ನೋಡ್ತಿರೋದು ನೋಡಿ ಗೈಸ್. ಪ್ರಪಂಚ ಎಲ್ಲ ಚೆನ್ನಾಗಿದೆ, ಎಲ್ಲ ವಿಸಿಟ್ ಆಗಿ ಸರ್ Ballari. ಇವತ್ತು ನೋಡ್ತಾ ಇದ್ರೆ ಸೇಮ್ ಮರ್ನಾಡ್ ಇದ್ದಂಗಿದೆ ನೋಡಿ ಸರ್. ಕ್ಲೈಮೇಟ್ ಎಲ್ಲ ಫುಲ್ ತಣ್ಣಗೈತೆ, ಯಾವತ್ತಿಲ್ಲಂಗ ಚಳಿ ಇವತ್ತಿದೆ.
ಹೇಳಿ ಸರ್.
Ballari ಯಲ್ಲಿ ಯಾಕಂದ್ರೆ ಇದು ಮೊಟ್ಟ ಮೊದಲಿಗಾಗಿ ಈ ವಾತಾವರಣ ಸೃಷ್ಟಿಯಾಗಿದೆ. ಇವತ್ತು Ballari ಯಲ್ಲಿ ಈ ತರ ಯಾವತ್ತೂ ಆಗಿಲ್ಲ ನಮ್ಮ ಪ್ರಕಾರವಾಗಿ. ಇದರ ಮಂಜು ಕವಿದ ವಾತಾವರಣಕ್ಕಾಗಿ ಜನಗಳಿಗೆ ಆರೋಗ್ಯದ ಇದರಿಂದಾಗಿ ಈ ವಾತಾವರಣ ಈ ತರ ಮುಂದುವರೆದ್ರಿಗಿನ ಅನಾರೋಗ್ಯ ಜಾಸ್ತಿ ಆಗಲಿಕ್ಕೆ ಅವಕಾಶ ಇದೆ. ಅದರಿಂದಾಗಿ ಈ ಜನಗಳು ಕೂಡ ಸ್ವಲ್ಪ ಆರೋಗ್ಯ ಹಿತದೃಷ್ಟಿಯಿಂದಾಗಿ ಅವ್ರು ಜರ್ಕಿನ್ ಗಿರ್ಕಿನ್ ಹಾಕೊಂಡು ಅವ್ರು ಹೊರಗಡೆ ಬರ್ಬೇಕಂತ ಆಲೋಚನೆ ಮಾಡಿ ಬರ್ಬೇಕಾಗ್ತದೆ.
ಇದು ಫಸ್ಟ್ ಟೈಮ್ ಅಲ್ಲ ಸರ್ ಈ ಥರ ನೋಡ್ತಾರೆ? ಇದು ಫಸ್ಟ್ ಟೈಮ್ ಇರೋದು.
ಇದು Ballari ಯಲ್ಲಿ ಮೊಟ್ಟ ಮೊದಲಿಗೆ ಇದು ಈ ತರ ಆಗ್ತಿರೋದು. ಯಾಕಂದ್ರೆ ಇದುವರೆಗೂ ಸುಮಾರು 20-30 ವರ್ಷದಲ್ಲಿ ಯಾವತ್ತು ಈ ತರ ಈ ಟೈಮ್ ಆದ್ರೂ ಕೂಡ ಈ ಅಟ್ಲೀಸ್ಟ್ 8-9 ಗಂಟೆ ಆದ್ರೂ ಕೂಡ ಇವತ್ತು ಇಷ್ಟು ತರ ಟೈಮ್ ಆದ್ರೂ ಕೂಡ ಈ ತರ ಮಂಜು ಕವಿದ ವಾತಾವರಣ ಸೃಷ್ಟಿಯಾಗಿರೋದು ಬಟ್ ಒಂದು ಇದಾಗ್ತಾ ಇದೆ ಸರ್.
Thanks.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.